ಹಲೋ,
ಎಲ್ಲಿದ್ಯಣ್ಣ?
ಹೇಳಿ ಸರ್.
ಅಣ್ಣಯ್ಯ, ನಾನ್ ಸುನಂಧಮ್ಮ.
ಯಾಕೆ ಒಬ್ಬ
ನೆನ್ನೆ ಮಾಡಿದ್ನಲ್ಲಣ್ಣ ಮೆಡಿಕಲ್ಲು.
ಯಾವ ಮೆಡಿಕಲ್?
ಮೆಡಿಕಲ್ ಕಾಲೇಜ್ ಕೆಲ್ಸಕ್ಕೆ ಹೋಗ್ತೀನಲ್ಲ ಅಣ್ಣಯ್ಯ, ನಾನ್ ಸುನಂಧಮ್ಮ.
ಯಾರು ಸುನಂದಮ್ಮ ಕೇಳು, ಯಾರು ಹೇಳುದು? ಇವ್ರ ಮೆಂಬರ್ಸು ನಂದಮ್ಮ.
ಹ್ಞೂ ಅಣ್ಣಯ್ಯ, ಇಲ್ಲ ನಾನು ಮೆಡಿಕಲ್ ಕಾಲೇಜ್ ಕೆಲ್ಸಕ್ಕೆ ಹೋಗ್ತೀನಲ್ಲ.
ಹೇಳವ ಯಾರು?
ಅದೇ ನೆನ್ನೆ ಕ್ಯಾಶ್ ಕೇಳಿದ್ನಲ್ಲ 20,000.
ಇವರು ಮೆಡಿಕಲ್ ಕಾಲೇಜ್ ಇವರು ಸುನಂದಮ್ಮರ.
ಹ್ಞೂ ಕಣಯ್ಯ, ನೆನ್ನೆ ಫೋನ್ ಮಾಡಿದ್ನಲ್ಲ ಅಣ್ಣಯ್ಯ.
ಅದೇ ನೆನ್ನೆ ದಯಣ್ಣರ್ ಕೈಲಿ ಫೋನ್ ಮಾಡ್ಸಿದ್ರಲ್ಲ.
ಹ್ಞೂ
ಇಲ್ಲವ, ಇನ್ನೊಬ್ಬ ಮದ್ವೆ ಕಡೆ ತಕ ಇಲ್ಲ ದುಡ್ಡು ಖಂಡಿತ ಇಲ್ಲವ. ನಮ್ದು ಮದ್ವೆ ನಾವೇ ಅವ್ರ ಸಾಲ ಮಾಡ್ತಾ ಇದ್ದೀವಿ.
ಅಣ್ಣಯ್ಯ, ಇದು ಹಬ್ಬ ಬಂತು, ಕೊಡ್ತೀನಿ ಹಬ್ಬ ಆದ್ಮೇಲೆ.
ನಿಮ್ ಚಿಕ್ಕಪ್ಪ ನಿಮ್ ಚಿಕ್ಕಪ್ಪರು ಕೊಟ್ರೆ ಖಂಡಿತ ಹಂಗೆ ಕೊಡ್ತೀನವ. ಒಟ್ನಾಗೆ 25ನೇ ತಾರೀಕು ಕಳೆ ತಕಲು ನಮ್ದು 1 ರೂಪಾಯಿ ದುಡ್ಡಿಲ್ಲವ.
ಅಣ್ಣಯ್ಯ ಅಣ್ಣಯ್ಯ ಅಷ್ಟೊತ್ತಿಗೆ ಹಬ್ಬನೇ ಮುಗ್ದೋಗುತ್ತಲ್ಲ ಅಣ್ಣಯ್ಯ.
ನಾವೇ ಒಂದು ಏನೋ ಇಲ್ಲ, ಯಾಕೆ ನಮ್ಮನ್ನ ನೆಚ್ಕೋಬೇಡ್ರಿ. ಇದನ್ನ ಇವಾಗ ಅಲ್ಲೇ ಇದ್ರು ಇಲ್ಲಿದ್ರು, ನೀವು ಪಾಳ್ಯದಾಗಿದ್ರು ಅಲ್ಲೇ ಊರಾಗೆ ಇದ್ರಂತದ್ದು ಹನುಮಪುರದಾಗೆ ಇದ್ದೀರಾ?
ಯಾರವ್ರ ಪಕ್ಕದಾಗ ಯಾರು ಇಲ್ವಣ್ಣಯ್ಯ?
ಇಲ್ಲ ಕಣವ.
ಯಾರಿಗೂ ಹೇಳೋಕೆ ಬೇಡ, ನಾನು ಒಬ್ಳೆ ಬೇರೆ ಮನೆ ಮಾಡ್ಕೊಂಡಿದ್ದೀನಿ.
ಹಾ,
ನಾನು ಕಟ್ತೀನಿ, ನೀನು ಬಾ. ನೀನು ನನ್ನ ಆ ದುಡ್ಡಿಗೆ ಮೋಸ ಮಾಡಲ್ಲ, ನಾನು ದುಡ್ಡಿಗಂತೂ ಮೋಸ ಮಾಡಲ್ಲ.
ಅಲ್ಲ ನಿಮ್ ಚಿಕ್ಕಪ್ಪರು ಲಕ್ಷ್ಮಣರ್ ಕೊಡ್ಬೇಕಲ್ಲ, ಹಂಗೇನಾ ಆ ಕಡೆಗೆ ಇಸ್ಕೊಡ್ತೀನಿ. ಒಟ್ನಾಗೆ ನನ್ ತವ ಇನ್ನು 25ನೇ ತಾರೀಕಿನ ತಕಲು ನಾವೇ ಅವ್ರಿವ್ರ ತಾವ ದುಡ್ಡು ಕಾಸು ಕೇಳ್ತಾ ಇದ್ದೇವ ನಾವು. ಸುಳ್ಳು ಹೇಳ ದೇವ್ರ ಸತ್ತವಲ್ಲ
ನೋಡು, ನಾನು ನೀನ್ ನೋಡಿದ್ದೆ, ನಾನು ಎಂತ ಹೆಂಗ್ಸು ಮದುವೆ ಮಾಡಿ ಮಕ್ಳದೆಲ್ಲ ಹೆಂಗ್ ಮಾಡಿದ್ದೀನಿ ಗೊತ್ತೈತಲ್ಲ ನಾನು ಕೆಟ್ಟ ಅಲ್ಲ.
ನಾವಿವಾಗ ಇಲ್ಲ ಅಂದ್ವ ನಾವ ನೀವು.
ಈಗ ನಾನು ಮನೆಗೆ ನಾನು ಒಬ್ಳೇ ಇರೋದು.
ಅಲ್ಲ ಅಲ್ಲ, ಒಟ್ನಾಗಿ ಗಂಡ ಇಲ್ದಿದ್ದು 20-23 ವರ್ಷದಿಂದ ಹಂಗ ಮೆಡಿಕಲ್ ದುಡ್ದು ಮಕ್ಕಳನ್ನ ಮಗಳ ಮದುವೆ ಮಾಡುದು. ಒಟ್ನಾಗೆ ಏನಿಲ್ಲ. ಈಗ 25ನೇ ತಾರೀಕಿನ ತಕಲು ದುಡ್ಡಿಲ್ಲ.
ಹ್ಮ್.
ಅಂಬೆ ಇದು ಸುನಂದಮ್ಮರೇ.
ಅಲ್ಲ, ನಾನೇನ್ ಗೊತ್ತಾ ಹೇಳ್ತಿರೋದು, ನೀನ್ ಬೇಕಾದ್ರೆ ಮನೆ ಹತ್ರ ಬಾ, ಕೂತ್ಕೊಂಡ್ ಮಾತಾಡೋಣ.
ಹಾ
ಯಾರು ಇರೋಲ್ಲ ನಮ್ಮ ಮನೆಗೆ, ನಾನು ಒಬ್ಳೇ ಇರೋದು.
ಹಾ, ಒಬ್ಳೇ ಇದ್ರೆ ನಾನೇನು ದುಡ್ಡು ಇಲ್ದಿದ್ದ ಏನ್ ಮಾತಾಡೋಣವ?
ನೀನ್ ಬಾ, ನಾನು ಹೇಳ್ತೀನಿ, ಮಾತಾಡೋಣ ನಿನ್ಗೆ.
ಇಲ್ಲ ಇಲ್ಲ, ಮದುವೆ ಕಳೆ ತನಕ ಬರಲ್ಲ ನಾವು. ಇದು ಮದುವೆ ಐತ್ ನಮ್ದು, ಲಗ್ನ ಪತ್ರಿಕೆ ಹಂಚ್ಬೇಕು.
ನಾನು ಅವತ್ತಿಂದ ನಿಂಗೆ ಎಷ್ಟು ಆಸೆ ಮಾಡಿಕೊಂಡೆ ನಿನ್ ಮೇಲೆ. ಹಾ, ನೀನ್ ಇಂಥ ಇಂಥ ಕೆಲಸ ಮಾಡೋಕೆ ಎಷ್ಟು ನೀನೇನು ದುಡ್ಡು ಕೊಡ್ದಿರೋ ಪರವಾಗಿಲ್ಲ, ನನ್ಗೇನು ದುಡ್ಡೇನು ಬೇಡ.
ಹಾ, ಓ,
ನಾನು ಅವತ್ತಿಂದ ನಿನ್ ಮೇಲೆ ಆಸೆ ಮಾಡಿಕೊಂಡಿದ್ನಲ್ಲ, ಅದನ್ನ ಹೇಳೋಣ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದೆ. ಅದಕ್ಕೆ ಕೇಳಿದ್ದು ಮನೆಗೆ ಯಾರ್ಯಾರು ಅವ್ರೆ ಅಂತ.
ಮನೆಗೆ ನಾನು, ನಮ್ಮ ಮನೆಯವರು, ನಾವು ಮಗ್ ಮದುವೆ
ಸುಮ್ಮನೆ ಗೊತ್ತ.
ಮಾಡಿದ್ದೀವಿ, ಮಗಳು ಎಲ್ಲ ಅವ್ರೆ.
ಓ ಬಿಡಣೆ, ಅವೆಲ್ಲ ನನಗೂ ಗೊತ್ತು, ಅವೆಲ್ಲ ಗೊತ್ತು.
ಹಾ ಹಾ,
ನಾನು ನಿನ್ಗೆ ಅವತ್ತಿಂದ ಆಸೆ ಮಾಡಿಕೊಂಡೆ ನಿನ್ ಮೇಲೆ,
ಯಾಕವ್ವ?
ಯಾಕೆ ಇಬ್ರು ಪ್ರೀತಿ ಮಾಡೋಣ ಅಂತ.
ಓಹೋ, ಇದು ಮದ್ವೆಗೆ ತಕ ಹೋಗಕ್ ಕಾಣಲ್ಲ ಎಲ್ಲೋ, ಅವಳು ಯಾರ ಮಾಡಿದ್ಲಲ್ಲ ಮಗನ್ ಮದ್ವೆಗೆ ಆ ಟೈಪ್ ಆಗಂಗ್ ಕಾಣತ್ತೆ ಇದು. ಇದು ಸುನಂದಮ್ಮರೇ,
ಹ್ಮ್ ಹ್ಮ್.
ಖಂಡಿತನ ನಾವು ಈ ಮದ್ವೆ ಮೆಟ್ಟು ಇದ್ರಾಗೆ ಹೊಡೆದ್ ಬಿಡ್ತಾರೆ ಯಾರನ್ನ ಕೇಳಿಸ್ಕೊಂಡ್ರೆ. ಆಯ್ತು, ನಾ ದುಡ್ಡು ಪಡ್ಡು ನಿಮ್ ಚಿಕ್ಕಪ್ಪನ ಕೇಳಿ, ನನ್ಗೆ ಫೋನ್ ಮಾಡ್ಬೇಡ್ರಿ.
ಅಲ್ಲಲ್ಲ ಆಯ್ತು, ಈ ಮದ್ವೆ ಎಲ್ಲ ಮುಗಿಸ್ಕೋ.
ಆಯ್ತಣ್ಣ. ಓ
ಮದ್ವೆ ಎಲ್ಲ ಮುಗಿಸ್ಕೊಂಡು ನಾನು ನೀನು ಒಂದೇನೋ ಮಾತುಕತೆಗೆ ಬಂದು ಸುಮ್ನೆ ನೀನ್ ನನ್ನ ಗಂಡನಾಗಿ ತಾಳಿ ಕಟ್ಕೊಂಡು ನನ್ನ ಜೊತೆಗಿರು, ಮುಂದಕ್ಕೆ ಮಿಕ್ಕಿದ್ ನಾನೆಲ್ಲ ನೋಡ್ಕೊಂತೀನಿ.
ಓ ಏನವ ಈಗ?
ಇಲ್ಲಿ ಸಿಟಿಯಾಗ ಏನ್ ಗೊತ್ತಾ, ನಿಮ್ಮ ಯಜಮಾನ್ರು ಏನ್ ಕೆಲಸ ಮಾಡ್ತಾರೆ ಎಲ್ಲಿ ಎಲ್ಲಿ ಅಂತ ನಾನು ಹೇಳ್ತೀನಿ.
ಓ
ಅವರು ಬಾಂಬೆಲಿ ಹೋಟ್ಲಿಗೆ ಕೆಲ್ಸಕ್ಕೆ ಹೋಗೋದು, ಅವ್ರು ತಿಂಗ್ಳಿಗೆ ಒಂದೂವರೆ ತಿಂಗ್ಳಿಗೆ ಬರ್ತಾರೆ ಅಂತ ಹೇಳ್ತೀನಿ.
ಹಾ
ನೀನ್ ಯಾವಾಗ ನಂಗೆ ಬೇಜಾರಾದಾಗ ಬಾ, ಮನೆಗೆ ಬಾ, ಇರು, ಬೆಳಗಿನ ಸಾಯಂಕಾಲ ತನಕ ಇರು, ಒಂದ್ ರಾತ್ರಿನೇ ಇರು, ಬೆಳಿಗ್ಗೆ ಎದ್ದೋಗಿವಂತೆ.
ಅಕ್ಕ
ಅಕ್ಕ ಅಂತ. ಏಯ್ ನರಸಿಂಹ, ಏಯ್ ಏಯ್ ಮಾಮ, ನಾ ಅಲ್ಲ ಮಾಮ ನರಸಿಂಹಮ್ಮ, ನೀನ್ ಅಕ್ಕ ಅನ್ಬೇಡ ನೀನ್ ನರಸಿಂಹಮ್ಮ.
ಅಲ್ಲಲ್ಲ 3 ದಿನ ಸುನಂದಮ್ಮರೇ, ಸುನಂದಮ್ಮರೇ, ಅಲ್ಲ 3 ದಿನಕ್ಕೊಂದು ಊಟ ಮಾಡ್ಬಿಡೋಣ.
ಹ್ಮ್.
ಹಂಗಾಗಿ ನಾನು ನಿನಗೆ ಅಲ್ಲಿ ಬಂದ್ ಮಾಡ್ಕೊಂಡು ನಾನು ಬಾಂಬೆಗೆ ಇದ್ದೀನಿ, ಅದೆಂತದಾಗ ಇದ್ದೀನಿ, ಹೋಟ್ಲ್ ಕೆಲಸ ಮಾಡ್ಕೊಂಡು ಅಂತ ಹೇಳ್ಬಿಟ್ಟು ನಾನು ನಿನ್ಗೆ ಇದನ್ನ ಏನೋ ಊರಾಗ ಜನಕ್ಕೆನ್ನ ಗೊತ್ತಾದ್ರೆ ನನ್ನ ಬಿಡ್ತಾರ? ಎಷ್ಟ್ ಜನ ಕೊಟ್ಟಿದ್ ನನ್ ಮಗಲ್ಲ ನೀನು, ತಲೆ ನನ್ ಮಗನೇ ಅಂತ ನಮ್ಮನ್ ನಿಮ್ಮ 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 ಅದ ನಿಮ್ ಚಿಕ್ಕಪ್ಪರ್ ಪಕ್ಕಪ್ಪರ್ ಏನ ಕಿವಿಗ್ ಬಿದ್ರೆ ಬಿಡ್ತಾರ ನನ್ನ?
ನೀನು ನೀನು ನೀನು
ನನಗೆ ನೋಡಿ ಈ ತರ ಫೋನ್ಗಳೇ ಮಾಡ್ಬೇಡಿ. ಇದೆಂತದೋ ಎಲ್ಲ ನಮ್ಮ ಮೊಬೈಲ್ಗಳಾಗ ಬರ್ತೈತ್ ನೋಡಿ, ನಾನು ಉಗಿಯೋದು ಬೈಯೋದು. ಹಂಗಾಗಿ ನನಗೆ ಫೋನ್ ಮಾಡ್ಬೇಡ ಸುನಂದಮ್ಮರೇ.
ಹ್ಮ್ ಹ್ಮ್.
ದುಡ್ಡು ಕಾಸಿಂದಿದ್ರೆ ಬೇಕಾದ್ರೆ 25ನೇ ತಾರೀಕು ಕಳ್ಕೊಂಡು ನಿಮ್ಮ ಚಿಕ್ಕಪ್ಪರ ಕಡೆಯಿಂದ ಕೊಡಿಸ್ತೀವಿ.
ಬೇಕ್ ಈಗ ಹೋಗ್ಲಿ ಬಿಡು ನರಸಿಂಹಣ್ಣ. ಇದು ಯಾರನ್ನ ಒಡವೆ ಅಂಗಡಿ ಪರಿಚಯ ಅವರ?
ಹಾ, ಇಲ್ಲ
ನನ್ನೊಂದು ಮಾಂಗಲ್ಯ ಸರ ಆಯ್ತು, ಅಡಗಿಸ್ಕೊಡ್ಬೇಕಾಯ್ತಲ್ಲ.
ಯಾವ್ಯಾವ ಕೊಡೋದು ಅಂತಂದ್ರೆ ಆ ಗುಮ್ಸಿ ಸರ್ಕಲ್ ಹೋಗ್ರಿ, RP jewellers ಅಂತ ಐತೆ, ಅವ್ರ ಕಡೆಯಿಂದ ಫೋನ್ ಮಾಡ್ಸ್ರಿ ನನಗೆ.
ಏನಂತ ಮಾಡಿಸ್ಬೇಕು
ಹಿಂಗೆ ಏನೋ ಕಷ್ಟ ಅವ್ರಿಗೆ ಒಂಚೂರು, ಇವತ್ತಿನ ರೈಟ್ ಏನೈತ ಆ ರೈಟ್ಗೆ ಅವ್ರು ಒಡವೆ ತಗೊಂಡ್ ದುಡ್ಡು ಕೊಡ್ರಿ ಅಂತ ಹೇಳ್ತೀನಿ.
ಹೇಳ್ತೀಯಾ?
ಉಗಣವ
ನೀನೇ ಮಡಿಕಂದ್ ಬದಾಯ್ತು.
ನನ್ನ ಹತ್ರ ಸತ್ಯವಾಗ್ಲೂ ದುಡ್ಡಿಲ್ಲ ಸುನಂದಮ್ಮರೇ, ನಾವು ಸುಳ್ಳು ಹೇಳಲ್ಲ.
ಅಲ್ಲ, ಒಡವೆ ಅಲ್ಲ, ನನ್ನೇ ಮಡಿಕೊಂಬದಾಗಿತ್ತು.
ಹಾ
ಪರ್ಮನೆಂಟ್ ಆಗಿರ್ತೀನಿ.
ಬೇಡ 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 ದೂರ ಒಂದ್ ಹಾಡೈತ್ರಲ್ಲ ಸುನಂದಮ್ಮ, ದೂರ ಹೋಗಲೇ ಬೇಡ, ದೂರ ಹೋಗು ದೂರ ಹೋಗು ಅಂತ ಒಂದು ಹಾಡೈತೆ, ಎಂತದ ಗೊತ್ತಾ ಇಲ್ಲ.
ಹ್ಮ್
ಹಂಗಾಗುತ್ ನಮ್ದು ಇಲ್ಲಿ ಊರಾಗೆಲ್ಲ. ನಂದು ಏನೋ ಒಂಚೂರು ಗೊತ್ತಾತು ಅಂದ್ರೆ
ಹ್ಮ್.
ನಂಬಲೆ ಬೇಡ ಬೇಡ ದೂರ ಬೇಡ ಅಂತ ಒಂದು ಹಾಡೈತ್ರಿ, ಹಂಗಾಗೋಗ್ಬಿಡ್ತೈತಿ ನಂದು. ಇಲ್ಲಿ ಮನೆಗೂ ಕೆರಗಿರ.